ಇಲ್ಲಿದ್ದಾರೆ ಚೆನ್ನಮ್ಮ, ಇಲ್ಲಿದ್ದಾರೆ ಜಾಕ್ರೆ. ಬಂದ ವಿಷಯ ತಿಳಿಸಿ. ಗುಡ್ ಮಾರ್ನಿಂಗ್ ಚೆನ್ನಮ್ಮ, ನಾನು ಒಪ್ಪಂದದ ಪ್ರಕಾರ ಕಪ್ಪ ಕೇಳಲು ಬಂದಿದ್ದೇನೆ. ಆ, ಏನು ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೇನು? ನೀವೇನು ಉತ್ತೀರೆ, ಬಿತ್ತೀರೆ, ನೀರು ಹಾಯಿಸಿ ನಾಟಿ ನೆತ್ತೀರೆ, ಹೊರೆ ಹೊತ್ತೀರೆ, ದನದವರಿಗೆ ಅಂಬಲಿ ಕಾಯಿಸಿಕೊಟ್ಟೀರೆ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ ಅಥವಾ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಹ್ಮ್ ಚೆನ್ನಮಾರಾಣಿ, ಅಡುಗೆ ಸಾಯಬೇಡ, ಕುಳಿತುಕೋ. ಇಂಥ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ? ಅದು ಕನ್ನಡಿಗರ ಹುಟ್ಟುಗುಣ. ಹೀಗೆ ಜಂಬ ಕೊಚ್ಚಿಕೊಂಡೆ ಮೈಸೂರು ಮಣ್ಣು ಪಾಲು ಆಯಿತು. ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ನೀವು ನರಿಯ ಜಾತಿಯವರಲ್ಲವೇ? ಕಪ್ಪ ಕೇಳುವುದಕ್ಕೆ ನಿಮಗೆ ಅಧಿಕಾರವಿಲ್ಲ. ಕಪ್ಪ ಕೇಳುವರ ನಾಲಿಗೆಯನ್ನು ಸೀಳಿಬಿಡುತ್ತೇನೆ. ಇನ್ಸರ್ಟ್ ಇನ್ಸರ್ಟ್, ನಿಮ್ಮ ಕಂಪನಿ ಕಾಟಾಲೆ ಮೀರುತ್ತೀರೆ. ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವು. ಹ್ಮ್ ಮತ್ತೇಕೆ ನಡುಗಿ ಸಾಯುತ್ತೀಯ? ಕಟ್ಟಲೆ ಮಾಡುವ ಅಧಿಕಾರ ನಮ್ಮದಿದೆ. ನೋನು, ಕಿತ್ತೂರಿನ ಮೇಲೆ ನಮಗೆ ಅಧಿಕಾರವಿದೆ. ಏನಂದೆ? ಕಿತ್ತೂರಿನ ಮೇಲೆ ನಿಮಗೆ ಅಧಿಕಾರವೇ? ಕಿತ್ತೂರು ನಿಮ್ಮ ಪತಾಕ ಗಳಿಸಿಟ್ಟ ಆಸ್ತಿಯೇನು? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ, ಅಂಜದೆ ಮನೆಯೊಳಗೆ ನುಗ್ಗಿ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ. ನಾನು ನಿಮ್ಮ ವಿರುದ್ಧ ಹೋರಾಡಿಯೇ ಗೆಲ್ಲುತ್ತೇನೆ. ಬದುಕಿದರೆ ಸ್ವಾತಂತ್ರ್ಯ, ಮಡಿದರೆ ವೀರ ಸ್ವರ್ಗ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ.